ಮೊನ್ನೆ ಬಂದು ಮಳಿಗೊಂದು ನೀರಾರು ಕಣ ಹೊಗ್ಗದ್ದಂದ್ರೆ ಯಬ್ಬ ಕಣದಂಗಿದ್ದ ಬಾಲ್ಜಿ ಎಲ್ಲ ಬಳ್ಕೊ ಆಯ್ತು. ಎಲ್ಲಿಗೆ ಹೋಯ್ದಣ್ಣ?
ಕಾಲೇಜಿಗೆ ಹೋದಣ್ಣ.
ಅಣ್ಣ ನಿನ್ನ ಅರ್ಲಾಂಟಿಕಿಯೋ ಅಯ್ಯಯ್ಯೋ, ಕಾಲೇಜಿಗೆ ಹೋದಾಗ ಇಷ್ಟೊತ್ತಿಗೆ ಬಪ್ಪದ ಅಣ್ಣ, ಹೊತ್ಕಂತ್ರ ಮೇಲೆ ಬಪ್ಪದ. ಆಚೀಚೆ ಮನೆ ಮಕ್ಕಳೆಲ್ಲ ಕೆಲಸ ಮಾಡಿ ಕೌಂಚ್ ಮನ್ಕ ಬರೀ ತಕಂತ. ನೀನು ಕಾಲೇಜಿಗೆ ಹೋದ್ರೆ ಬಪ್ಪು ತಡ ಆಪದೆ ಅಂತಕ್ ನೀನು.
ಅದ್ ಹಾಗೆ ದೊಡ್ಡ ದೊಡ್ಡ ಕ್ಲಾಸಿಗೆ ಹೋದಾಗ ಲೇಟ್ ಆಗ್ತದೆ.
ಹಾ, ಇನ್ನು ಮುಂದಿನ ಕ್ಲಾಸಿಗೆ ಹೋದಾಗ ನೀ ಮನೆ ಬರೋದು ಕೈದಾಗ್ತದೆ. ನಾವು ಜಬ್ಬ ಜಬ್ಬಿ ಸೂಡಿ ತಕ್ಕ ನಿನ್ನ ಹುಡ್ಕರ್ಸ ಎಲ್ದ. ಹೇ ಹೇ ಅದೇ ಅಂತ ಹೇಳ ನಿನ್ನ ಬ್ಯಾಗ್ ಕಲ್ಯಾಣ ಬೇಕು ಕೊಯ್ದೆ ಗುಡ್ಡಿಗೆ. ಹಾ, ಇದು ನಿನ್ನ ಕಾಲೇಜಿಗೆ ಅಪ್ಪ. ಇಲ್ಲಿ ಇಲ್ಕಂಡು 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 ನಿನ್ನ ಪುಸ್ತಕದ ಅಯ್ಯಯ್ಯಬ್ಬ, ಇದು ಸೆಂಟಿನ ಬಾಟ್ಲಿ, ಪೌಡರ್ ಅಂಡಿ, ಓ ಈ ಲಿಪ್ಟಿಕ್, ಚಾರ್ಜರ್, ಆ ಕೆಮಿಗೆ ಹೈಕಂ ಬುಯ್ಡಿ. ಅಯ್ಯಯ್ಯೋ, ನನ್ನ ಹೆಣ್ಣು ಕಾಲೇಜಿಗೆ ಹೋದೆ ಭಗವಂತ. ನೀವು ಓದಕ್ಕೆ ಹೋದ, ನೀವು ಓದಕ್ಕೆ ಹೋಗ್ಬೇಡ. ನಾವಿಲ್ಲಿ ಏನಾದ್ರು ಮಾಡಿ ಇಲ್ಲಿ ಸಾಲ ಕಟ್ಟು ಮಾಡಿ ಶಾಲೆ ಸೇರ್ಸುದ ನಿನ್ನ ನಿನ್ನ ಕಾಲೇಜ? ಹಾ, ಇದೆಲ್ಲ ಮಂಡಿ ಅಂತ ಮಂಡಿ ಕೂದಲು ಟಿಲ್ಲರಿ ಸಿಕ್ಕ ಬಿದ್ದದ ನಿಂದ. ಹೌದಣ್ಣ, ಟಿಲ್ಲರಿ ಸಿಕ್ಕ ಬಿದ್ದ ಹೋಗತ್ತೆ ಯಾಸು ಕಲ್ಲೈಕಣ್ ಹೊತ್ಕ. ಆಚೀಚೆ ಮನೆ ಮಕ್ಕಳೆಲ್ಲ ಬಂದು ಉಣ್ಕ ಮೋನ್ಕೊಂಡು ಅಂತ ಕೊಂಚ ಮನ್ಕ ಬರಿ ತಗೊಂಡ್ ನೀನು ರಸ್ತೆ ಮೇಲೆ ಕೊಟ್ಲ ಆಮಿ ಕಣಿ ಹರಿತಾ ಬತ್ತೆ ನೀನು. ಹೋಗ ಒಳಗೋಗ ಒಳಗೋಗಣ, ದೌಡಿ ಮೇಲೆ ಹಾಕ್ತಿ ಕೊಂಡ್ ಕೊಂಡ್ ಕೊಟ್ರೆ ಹೋಗ್ ಒಳಗೋ. ನೀನ್ ಕಾಲೇಜಿಗೆ ಯಾರಿಗಾರು ಕೂಳ ಹಾಕೋದಿಲ್ಲ, ಯಾರಿಗಾರು ಎರಡು ಕೂಳೆ ಕೊಡ್ತೆ ನೀನ. ಹಿಂದ್ ಕಣ್ಣು ಅಂಶ ಹಾಕೋ ನಿನ್ನ ಕಣ್ಣು ಜಾಗೃತಿ ಕಣ್ಕೋ ಕಾಣ್ತೇನೆ. ಒಳಗೋಗ.
ಶಂಕರಣ್ಣ, ಓ ಶಂಕರಣ್ಣ, ಓ ಶಂಕರಣ್ಣ, ಯಪ್ಪ ಎಂತ ಹೋಗಿ ಶಂಕರಣ್ಣ,
ಒಂದು ಮಳಿ ಬೀಳ್ಕದಿಲ್ಲ, ಹಸಿ ಹಾಂತಿ ಮಳಿ ದುಂಬಿ ಮರ ಕೆಪ್ಪಿ ಒಳಗೆ ಒಂದು ಗಾಡಿ ಎಲ್ಲ ಯಬ್ಬಾ, ನಾ ಕೆಪ್ಪಿ ಬಡು ಬರ ನೀವು ಬಪ್ಪ ಬರ ಎಂತದೆ?
ಶಂಕರಣ್ಣ, ಓಯ್, ಇದು ಸಾಯಲಿ ಶಂಕರಣ್ಣ, ನೀವು ಅಣ್ಣ ತಂಗಿ ಅಂತ ಯಾಜು ಮಾಡ್ಕೊಂಡಿರ್ಯಾ?
ಹಾ, ಆ ಹೆಣ್ಣಗಳು ಕಾಲೇಜಿನ ಬಪ್ಪು ತಡ ಆಯ್ತು ಅಂತ ಸಮ ಬೈದಿದ್ಯಾ ಅದನ್ನ ಎಂತಕ್ಕೆ?
ಹೆಣ್ಣೆಲ್ಲ ಹೋಯ್ತೀಗ
ಹೆಣ್ಣಲ್ಲೆಲ್ಲ ಕ್ವಾಣಿಂಗಕ್ಕೆ ಬಾಗ್ಲೆ ಕಂಡಿ ತಕಂತ.
ಕೋಣೆಗ ಕೋಣೆ ಹೋಗಿ ಬರ್ತಿತ್ತು.
ಹೌದು, ಹೋಗಿ ಬತ್ತ ಯಾ ಭಗವಂತ, ಹೆಣ್ಣು ಅಂತ ಕಿಚ್ಕಿನ ಹಾಕಂತ ಕ್ವಾಣಿಗೆ ಅಂತ ಸಮ ಭಗವಂತ ಯಾರು ಬೈಯಪ್ಪ, ಯಾ ಸಂಪ ಸಂಪ ಬಾಗಿಲು ತೊಟ್ಟಿ ಬರ ಸಂಪ ಎಂತ ಮಾಡ್ಕೊಂಡೆ ಹೆಣ್ಣ, ಇನ್ನು ಬೈಯುದಿಲ್ಲ ಹೆಣ್ಣ ಸಂಪ ಬಾಗಿಲು ತೆಗಿ ದೇವ್ರೆ, ಯಾರು ಸೈಕಲ್ ತಂದು ಬಾಗಿಲು ಒಲಿದ್ಯಪ್ಪ ಸಂಪ, ಯಾ ಸಂಪ.
ಎಂತ ನಿಂದ
ಕಾಲೇಜಿಗೆ ಬಪ್ಪಳಿ ತಡ ಆಯ್ತಂತ ಬೈದಕ್ಕೆ ಹೋಗಿ ಕಿಚ್ಚ ಹಾಕೊಂಡಿದೆ ಅಣ್ಣ, ಯಾರಿದ್ರೆ ಅಣ್ಣ ನಮ್ಗಿಲ್ಲ. ಹಾ,
ಕಿಚ್ಚಾಕದಲ್ಲ ಮರೆಯ, ಊಸಿ ಗಬ ಗಬ ಹರಿತಿತ್ತು ಅನ್ಕೊಂಡ್ ನನ್ ಕಾಯಿಲ್ ಹಚ್ಚದ್ ನಾನು.
ಮತ್ತೆಂತ ಯಾ ಕಾಯಿಲ್ ನೀನು ಮಂಡಿ ಕುದುರೆ ಕಿಚ್ಚಿ ಹಿಡಿದ್ರು ಹಿಡಿತೆ ಹೆರಬಾತೆ ಇಲ್ಕಣಿ. ಈ ನಮ್ಮನೆ ಯಾರು ಕಾಯಿಲ್ ಹಚ್ಕಂತ್ರಿ ಇಲ್ಕಣಿ. ಎಲ್ಲ ಹಳಿಯರ್ ಮಳಿಯರ್ ಇದ್ರೆ ನೆಲಕ್ಕೆ ಬಾಯಿ ಕೊಟ್ಟು ಕೌ ಕೌನ್ ಕೆಮ್ಸಿ ಸೊತ್ತಿಗಿನ ಹೊತ್ತಿಲ್ಲ.